ಬಂಧಿಸಿ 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 ಬಂಧಿಸಿ. ಜಿಂದಾಬಾದ್ ಜಿಂದಾಬಾದ್.
ನಾವು ಅವ್ರ ಮನೆಗೆ ಹೋಗೋದೇ ಬೇಡ, ಅವ್ರು ಕೊಡೋದು ಬೇಡ.
ಜಿಂದಾಬಾದ್ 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 ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ ಬಂಧಿಸಿ.
ಬಂಧಿಸಿ. ಯಾರು ಅಂತ ನಮ್ಗೆ ಯಾವುದೇ ರೀತಿ ನ್ಯಾಯ ಇಲ್ಲ. ರಂಗಾಪುರ ನಿನ್ನೆ ಕಾರ್ಯಕ್ರಮ, ಅಂಬಿನ ಕಾರ್ಯಕ್ರಮ ಇರೋದ್ರಿಂದ ಅರಸೀಕೆರೆ ತಾಲೂಕು ಗಣಸಿ ಹೋಬಳಿ ಕಮರಗಟ್ಟೆ ಪೋಸ್ಟ್ ರಂಗಾಪುರ. ನಮಗೆ ವರ್ಷಕ್ಕೆ ಒಂದ್ಸಲ ಬನ್ನಿ ಮರದ್ದು ಕಾರ್ಯಕ್ರಮ ಮಾಡೋದ್ರಿಂದ, ಹಬ್ಬ ಇರೋದ್ರಿಂದ ನಾವು ಎಲ್ಲ ದೇವರ ಸಮ್ಮುಖವಾಗಿ ನಾವು ಎಲ್ಲ ಹೆಂಗೆ ಹೋಗ್ತಾರೆ ಆ ಥರ ನಾವು ದೇವ್ರ ಹತ್ರ ಹೋಗ್ಬೇಕಾದ್ರೆ, ಏನು ನೀವು ಮಟನ್ ತಿಂದಿದ್ದೀರಾ, ಎಣ್ಣೆ ಕುಡ್ದಿದ್ದೀರಾ, ಮಾದಿಗರು ನೀವು ಬರಬಾರ್ದು ಅಂತ ಹೇಳಿ ನಮ್ಮಲ್ಲಿ ಶೋಷಣೆ ಅವರನ್ನು ಮಾಡಿ ಹಲ್ಲೆ ಮಾಡಿ ದೂರ ನಿಂತ್ಕೋಬೇಕು, ನೀವು ಬರಬಾರ್ದು ಅಂತ ಹೇಳಿ ಊರಲ್ಲಿ ಗ್ರಾಮದವರು ನಮ್ಮ ಮೇಲೆ ಹಲ್ಲೆ ಮಾಡಿ ಹೊಡೆದು ನಮ್ಮ ಕಾಲೋನಿಯೊಳಗೆ ನುಗ್ಗಿ ಎಲ್ಲ ಮಾಡಿದಾಗ ನಾವು ಭಯದಿಂದ ಹೋಗಿ ಕಂಪ್ಲೇಂಟ್ ಕೊಡೋಕೆ ಹೋದು. ಕಂಪ್ಲೇಂಟ್ ಕೊಡೋಕೆ ಹೋದಾಗ ಅವರು ಈ ಕಂಪ್ಲೇಂಟ್ ಏನು ಕೊಟ್ಟು ಏನು ಮಾಡ್ತೀರಾ ಅಂತ ಹೇಳಿ ಮತ್ತೆ ಸಂಜೆ ಗ್ರಾಮದೊಳಗೆ ನಮ್ಮ ಹಟ್ಟಿ ಒಳಗೆ ಕಾಲೋನಿ ಒಳಗೆ ನುಗ್ಗಿ ರಾತ್ರಿ ನಾವು ಕೋರ್ಟ್ ಸ್ಟೇಷನಲ್ಲಿ ಮುಗಿಸ್ಕೊಂಡು ಬಂದಾಗ ನೈಟು ಬೋರ್ಡಿಗೆ ಸಗಣಿಯನ್ನು ಹೊಡೆದು ನಮ್ಮಲ್ಲಿ ಈಗ ಅಂಬೇಡ್ಕರ್ ಬೋರ್ಡಿಗೆ ಹಲ್ಲೆ ಮಾಡಿ ಹೋಗಿದ್ದಾರೆ ನೈಟು.
ಯಾವ ಬೋರ್ಡಿಗೆ?
ನಮಗೆ ಅದಕ್ಕೆ ನ್ಯಾಯ ಬೇಕು.
ಏನಾರು ಅವ್ರು ನಿಮಗೂ ಅವರಿಗೂ ಏನಾದ್ರು ದ್ವೇಷ ಇತ್ತ ಮುಂಚೆ?
ದ್ವೇಷ ಸರ್, ನಮಗೆ ಯಾವುದೇ ರೀತಿ ದ್ವೇಷ ಅಂದ್ರೆ ನಾವು ಅವ್ರ ಮನೆ ಕೆಲ್ಸಕ್ಕೆ ಹೋಗ್ಬೇಕು. ಹೋಗಿಲ್ಲ ಅಂದ್ರೆ ನಮಗೆ ಯಾವುದೇ ರೀತಿಲಿ ಅವರು ನಾವು ಮೇಲು ಮಾತಿತ್ತಿರ ಏನೋ ಒಂದು ದೇವರು ಕಾರ್ಯಕ್ರಮ ಬಂದಾಗ ನಾವು ಹೋಗ್ತೀವಿ, ಅವರು ಬರ್ತಾರೆ. ಆದ್ರೆ ನಾವು ಅವ್ರು ಹೇಳಿದ ಕೆಲಸ ಮಾಡಬೇಕು, ದೂರ ನಿಂತ್ಕೋಬೇಕು, ಗ್ರಾಮದಲ್ಲಿ ಕಸ ಹೊಡಿಬೇಕು, ಅವ್ರು ಹೇಳಿದ ಕೆಲಸ ನಾವು ಮಾಡಬೇಕು. ಮಾಡ್ಲಿಲ್ಲ ಅಂದಾಗ ನಮ್ಗೆ ಈ ತರ ದೌರ್ಜನ್ಯನ ಅವ್ರು ನಮಗೆ ಮಾಡ್ತಾರೆ. ನಾವು ಅವರು ಕಸ ಗುಡಿಸ್ರಿ ಅಂದ್ರೆ ಕಸ ಗುಡಿಸ್ಬೇಕು, ಅಲ್ಲಿ ಚಪ್ರ ಹಾಕು ಅಂದ್ರೆ ಚಪ್ರ ಹಾಕ್ಬೇಕು, ಅಲ್ಲಿ ಸತ್ತಾಗ ಗುಂಡಿ ತೆಗಿಬೇಕು. ಆಗ ಸತ್ತ ಗುಂಡಿ ತೆಗಿಯಕ್ಕೆ ಅಂದ್ರೆ ಅದಕ್ಕೂ ಜಗಳ. ಆ ಥರ ತಪ್ಪೆ ಬಡಿಯೋಕೆ ಹೋಗ್ಬೇಕು. ಇನ್ನೂ ಕಾರ್ಯ ಇನ್ನೂ ಇಕ್ಕೊಂಡಿದ್ದಾರೆ ನಮ್ಮನ್ನ. ಅವು ಗ್ರಾಮದಲ್ಲಿ ಏನೋ ಒಂದಕ್ಕಾದ್ರೂ ನಾವು ಚಾಕ್ರಿ ಮಾಡಬೇಕು. ಚಾಕ್ರಿ ಮಾಡಕ್ ಹೋಗಿಲ್ಲ ಅಂದ್ರೆ ಈ ತರ ಹಲ್ಲೆ ಮಾಡ್ತಾರೆ ನಮಗೆ. ನೀವು ಮಾದಿಗ, ಒಲಿಯ, ನೀನ್ ಬಾಡ್ ತಿಂದಿದ್ಯಾ, ಮಟನ್ ತಿಂದಿದ್ಯಾ, ಎಂಡ ಕುಡ್ದಿದ್ಯಾ ಅಂತ ಹೇಳಿ ಯಾವುದೇ ವಿಚಾರಕ್ಕೂ ನಮ್ಮನ್ನ ಯಾರು ಬಿಡಲ್ಲ ಅಲ್ಲಿ ಹತ್ರಕ್ಕೆ. ನಾವು ಗ್ರಾಮದಲ್ಲಿ ನಮಗೆ ನ್ಯಾಯ ಬೇಕು. ಅವರಂತ ಏನು ಸವಲತ್ತು ಪಡ್ಕೊಂಡಿದ್ರೆ ಆ ಥರ ನಮಗೆ ಎಲ್ಲಾ ರೀತಿಯಲ್ಲಿ ಸಮಾನತೆ ನಮ್ಮ ರಂಗಾಪುರ ಕಾಲೋನಿಗೆ ನಮ್ಮ ಅವರಂತಾರೆ ನಮಗೆ ಬೇಕು, ನ್ಯಾಯ ಬೇಕು.
ಸುಮಿತ್ರಾ, ರಂಗಾಪುರ, ಕಮರ್ಗಟ್ಟೆ ಪೋಸ್ಟು.
ಏನಾಯ್ತಮ್ಮ?
ನಿನ್ನೆ ಸಹ ಎಲ್ಲ ಗಂಡಸ್ರೆಲ್ಲ ಇದಕ್ಕೆ ಹೋಯ್ದ್ರು, ಸ್ಟೇಷನ್ಗೆ ಹೋಯ್ದ್ರು. ಇವನು ಹೆಂಗಸ್ರ ಮೇಲೆ ಬಂದು ಇಲ್ಲಿ ಸೂಳೆ ಮುಂಡಾರ, ಅದ್ರಗಿತ್ ಮುಂಡಾರ ಅಂತ ಎಲ್ಲ ಬೈದು ಹೋದ.
ಯಾರು?
ಪ್ರದಿ.
ಏನಕ್ಕೆ ಬೈದ್ರು?
ಏನಕ್ಕೆ ಬೈದ್ರು ಅಂದ್ರೆ ನಿಮ್ ಮೂರ್ ಉಡ್ಲೆಲ್ಲ ಹಿಂಗ್ ಮಾಡ್ಯಾವಲ್ಲ ಅಂತ ಅಂತ ಹೇಳಿ.
ಏನ್ ಮಾಡಿದ್ರು?
ಏನಂದ್ರೆ ಇಲ್ಲಿ ದೇವ್ರ ಹತ್ರ ಹೋಯ್ದ್ರು, ನಮ್ ಕ್ಯಾಷ್ಟ ಮಾದಿಗ್ರು ಅಂತ ಹೇಳಿ ಬೈದ್ರು. ಅದಕ್ಕಾಗಿ ಗಲಾಟೆ ಆಗಿತ್ತು. ಅದಕ್ಕಾಗಿ ಇಲ್ಲಿ ಬಂದು ಮಟನ್ ತಿಂದ್ ಬಂದಿರ, ಎಲ್ಲ ಎಣ್ಣೆ ಕುಡ್ದು ಬಂದಿರ, ಅವರೇ ಎಣ್ಣೆ ಕುಡ್ದಿದ್ರು, ಮಟನ್ ತಿಂದಿದ್ರು, ಬಂದ್ ಬೈದೋಗಿದ್ರು. ಅಲ್ಲಿಗೆ ಇವರೆಲ್ಲ ಟೇಷನ್ ತಕೋಯ್ದ್ರು, ಗಂಡಸ್ರು ಯಾರು ಇರ್ಲಿಲ್ಲ. ಹೆಂಗ್ಸ್ರ ಕೈಲಿ ಬಂದು ಜಗಳಾಡ್ ಹೋದ್ರು ಸರ್. ಬಂದು ಸೂಳೆ ಮುಂಡಾರು, ಅದ್ರಗಿತ್ ಮುಂಡಾರು ಅಂತ ಹೇಳಿ ಎಲ್ಲ ಬೈದು ಹೋದ್ರು. ಅವರೇ ಬಂದು ಬೈದು ಹೋದ್ರು.
ಹುಗ್ಗಿ ಅಲ್ಲೇ ಮಾಡಕ್ಕೆ ಬಂದಿದ್ರು.
ಬೈಕಲ್ಲಿ ಬಂದು ಇವರೇ ನಿಮ್ಮ ಮಟ್ಟರೆ ಅಲ್ಲೇ ಮಾಡಕ್ ಬಂದಿದ್ರು ಅಂತ ಹೇಳಿ ಅವ್ರು ಬಂದು ಸೂಳೆ ಮುಂಡ್ಯಾರು ಅದ್ರಗಿತ್ ಮುಂಡ್ಯಾರು ಅಂತ ಬೈದೋದ್ರು.
ಇವರೆಲ್ಲ ಕಂಪ್ಲೇಂಟ್ ಕೊಡಕ್ ಹೋದಾಗ ಬಂದಿಲ್ಲ ಎಲ್ಲ ಸಂಜೆ ಹೊತ್ತು ಜಗಳಾಡಿರು ಅಂತ ಹೇಳ್ರು.
ನಿನ್ನೆ ಬಂದು ಸರ್ ಇವರೆಲ್ಲ ಗಂಡಸರು ಒಬ್ರು ಇರ್ಲಿಲ್ಲ ಹಟ್ಟಿಲ್ ಸರ್, ಹೆಂಗಸ್ರು ಮಾತ್ರ ಇದ್ದರು. ಅವ್ರು ಬೈಕ್ ಬಂದು ಎಲ್ಲಾರು ಬೈದೋದ್ರು ಸರ್. ಬರ್ಲಿ ಸಿಕ್ಲಿ ಸೂಳೆ ಮಕ್ಳು ಅಂತ ಹೇಳಿ. ಆಮೇಲೆ ರಾತ್ರಿ 12 ಗಂಟೆ ಮೇಲೆ ಎಲ್ಲ ಮಂಗಿದ್ರಲ್ಲ, ಅವಾಗ ಬಂದು ಸಗಣಿ ಹೊಡೆದೋಗಿರೋದು ಇಲ್ಲಿಗೆ.
ಬೋರ್ಡಿಗೆ
ನಮ್ಗೆ ಏನ್ ಜಾತ್ರೆಗೆ ಸಿಗ್ಬೇಕು ಸರ್, ಅದು ಅಳತೆ ಮಾಡ್ಕೊಡ್ರಿ ಅಂತ ಹೇಳು.
ನಮ್ಗೆ ಜಾತಿಗೆ ಏನ್ ಸಿಕ್ಬೇಕು ಸರ್? ಅದತ್ ನಾವು ಒಂದೊಂದ್ ರೂಪಾಯಿನೂ 50 ರೂಪಾಯಿ ಗೈದು ತಗೊಬಂದು ಬೋರ್ಡ್ ಪೂಜೆ ಮಾಡ್ತೀವಿ ನಾವು ಅಂಬಡಿಕರ್ ಬಂದಾಗ. ಅಂದ್ರೆ ಇವಾಗ ಇವ್ರು ಬಂದು 12 ಗಂಟೆ 1 ಗಂಟೆ ಅದ್ರಲ್ಲಿ ಕೆಲಸ ಮಾಡ್ಬೋದಾ ಸರ್?
ಆದ್ರೂ ನಮ್ಗೆ ನ್ಯಾಯ ಸಿಗಲ್ಲ.
ನಮ್ಗೆ ನ್ಯಾಯ ಬೇಕು ಸರ್.
ಇದು ಎಷ್ಟು ಮನೆ ಇದ್ದೀರಮ್ಮ?
ಇಲ್ಲ 35 ಮನೆ.
30 ಮನೆ ಗ್ರಾಮ ಇದಾರೆ ಸರ್.
ಮಾತಾಡ್ಬೇಕು.
ಮಾಧ್ಯಮ ಮಿತ್ರರಿಗೆ ಜೈ ಭೀಮ್ ಹಾಗೂ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯರಿಗೆ ವಂದಿಸುತ್ತಾ, ಏನು ನಿನ್ನೆಯ ಒಂದು ಪ್ಲೇಗಿನಮ್ಮ ಮತ್ತು ದೂತರಾಯ ವೀರಭದ್ರ ಸ್ವಾಮಿ ದೇವ್ರ ಉತ್ಸವ ಏನು ಬನ್ನಿ ಮಂಟಪ ಅಂತ ಹೇಳಿ ಉದ್ಘಾಟನೆ ಮಾಡ್ಕೊಂಡು ಇಲ್ಲಿ ಉತ್ಸವ ವಾಚಿತ್ತು. SC ಸಮುದಾಯದ ಊರೊಳಗೆ ಹೋಗ್ಬೇಕಾದ್ರೆ ಕಾರಣಾಂತರದಿಂದ ಗಲಾಟೆಗಳಾಗಿ ಕೊನೆಗೆ SC ಸಮುದಾಯವನ್ನು ನೀವು ಬಾರ್ ತಿಂದಿದ್ದೀರಾ, ಎಣ್ಣೆ ಕುಡ್ದಿದ್ದೀರಾ, ನೀವು ದೇವ್ರ ಬಡ್ಡಿ ಬರಬೇಡಿ ಅಂತ ಹೇಳಿ ನಿನ್ನೆ ದಿನ ಗಲಾಟೆ ಮಾಡಿರ್ತಾರೆ. ಗಲಾಟೆ ಮಾಡಿ ಮಾತಿ ಮಾತಿ ಬೆಳೆದು ಅವರು ಹಲ್ಲೆ ಮಾಡಿರ್ತಕ್ಕಂಥದ್ದು. ಆಮೇಲೆ ಕಂಪ್ಲೇಂಟ್ ಕೊಡೋಕ್ಕೆ SC ಸಮುದಾಯದ ಗಣಸಿ ಸ್ಟೇಷನ್ ತನಕ ಹೋದಾಗ ನಮ್ಮ ಮೇಲೆ ಇವರು ಕಂಪ್ಲೇಂಟ್ ಕೊಡೋಕೆ ಬಂದಿದಾರಲ್ಲ ಅಂತ ಹೇಳಿ ಕಂಪ್ಲೇಂಟ್ ಕೊಡೋಕೆ ಹೋದಾಗ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದಾರೆ ಅಂತ ಹೇಳಿ ಅವರು ಇವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ದುರುದ್ದೇಶದಿಂದ ಬೋಲ್ಡಿಗೆ ಸಗಣಿಯನ್ನು ಹಾಕಿರ್ತಾರೆ. ನಿನ್ನೆ ರಾತ್ರಿ ವೇಳೆಯಲ್ಲಿ ಹಾಕಿರ್ತಕ್ಕಂಥದ್ದು ಸಗಣಿಯ.
ಯಾರ್ಯಾರಿಗೆ ಗಲಾಟೆ ಆಗಿರೋದು ಏನು?
ಸವರ್ಣೀಯರಿಂದ SC ಸಮುದಾಯ ಇದಕ್ಕೆ ಗಲಾಟೆ ಇರೋದು. SC ಸಮುದಾಯ ಜನಾಂಗದ ಮೇಲೆ ಕೂಡಲೇ ಅವ್ರು ಯಾರು ರಾತ್ರಿ ದುರುದ್ದೇಶದಿಂದ ಯಾರು ಸಗಣಿ ಹೊಡೆದು ಏನು ಇದು ಮಾಡಿದ್ದಾರೆ ಅವ್ರನ್ನ ಕೂಡಲೇ FIR ಮಾಡಿ ಬಂಧಿಸಿ ಅವ್ರನ್ನ ಕಠಿಣ ಕಾನೂನು ಕ್ರಮಕ್ಕೆ ಒಳಪಡಿಸ್ಬೇಕಂತ ನಾವು ಒತ್ತಾಯವನ್ನು ಮಾಡ್ತೀವಿ.
ನಿಮ್ಮ ಹೆಸರು?
ಶರತ್ ಅಂತ ಹೇಳಿ, ಸಮತಾ ಸೈನಿಕರ Arsikere taluk president.
ಹೋದ್ರೆ ಅರ್ಥ ಮಾಡಿ ಹಿಂಗೆ ಸರ್ ಆಗೋದು, ಇದೇ ಆಗೋದು. ಅರ್ಥ ಮಾಡ್ಕೊಳ್ಳೋದು ಸಹೋದರ ಏನೋ ಬಿಡಿ ಅಂತ ನನ್ನ ಎರಡೂ ಒಂದೇ.
ವರ್ಷ ವರ್ಷ ನಮ್ಮೂರಲ್ಲಿ ಹಬ್ಬ ಬೆಳಿಗ್ಗೆ ಹಬ್ಬಾಗುತ್ತೆ ಸರ್. ಎಲ್ಲ ಹಬ್ಬ ಮುಗಿಸ್ಕೊಂಡ್ ಬರ್ತಿದ್ವಿ ಸರ್. ಬಂದಾಗ ಹೋಗ್ಬೇಕಾದ್ರು ಅಷ್ಟೇ ದೇವ್ರ ಪೂಜೆ ಮಾಡಕ್ ಬಿಡ್ಲಿಲ್ಲ, ಲೇಟ್ ಆಗೈತೆ ಲೇಟ್ ಆಗೈತೆ ಅಂತ ಹೋದ್ರು. ಮತ್ತೆ ಆ ಕಡೆಯಿಂದ ಬರ್ಬೇಕಾದ್ರು ಇಲ್ಲಿ ಪೂಜೆ ಮಾಡ್ತಿದ್ರಂತೆ, ಲೇಟ್ ಆಯ್ತು ಅಂತ ಅಂದ್ಬಿಟ್ಟು ಅವ್ರ ಕಿತಾಪತಿ ತಕೊಂಡಿದ್ದಾರೆ ಸರ್. ನಾವ್ ಅಲ್ಲಿಂದ ಬರೋತ್ತಿಗೆ ಆಗ್ಲೇ ಜಗಳ ಸ್ಟಾರ್ಟ್ ಆಗಿತ್ತು. ಜಗಳ ಸ್ಟಾರ್ಟ್ ಆದ್ಮೇಲೆ ಅವರೆಲ್ಲ ಏನಂತ ಹೇಳಿದ್ರು, ಇವಾಗ ಮಾತಾಡಿ ಒಂದ್ 10 ನಿಮಿಷ ಬಿಟ್ಟು ಟೈಮ್ ಕೊಡಿ, ಅವ್ರ ಕೈಲೂ ನಾವು ಮಾತಾಡ್ಬಿಟ್ಟು ನಿಮ್ ಕಡೆ 4 ಜನ ನಮ್ ಕಡೆ 4 ಜನ ಕುತ್ಕೊಂಡ್ ಮಾತಾಡ್ತೀವಿ.
ಯಾರ ಕಡೆ ರಮ್ಮ?
ನಾಯಕರು ಪೊಕ್ಕಿಯರ್ 4 ಜನ, ನಮ್ ಕಡೆ 4 ಜನ ಕುತ್ಕೊಂಡ್ ಮಾತಾಡ್ತೀವಿ ಅಂತ ಅಂದ್ಬಿಟ್ಟು ಮಗಣ್ಣ ಅಂತ ಇದಾರೆ ಅವರು ಹಿರಿಯರು, ಅವರು ಒಂದ್ 10 ನಿಮಿಷ ಟೈಮ್ ಕೊಡೋಣಪ್ಪ ನಾವು ಮಾತಾಡ್ತೀವಿ ಅಂತ ಅಂದ್ರು.
SC ಸಮುದಾಯದವರು.
ನಾವು ಟೈಮ್ ತಗೊಬಿಟ್ಟು ನಾವೆಲ್ಲರೂ ಬಂದು ಸರ್, ಅಲ್ಲಿ ಒಬ್ರು ನಿಂತ್ಕೊಳ್ಳಿಲ್ಲ ಊರ್ ಮುಂದೆ ದೇವಸ್ಥಾನದ ಹತ್ರ ಎಲ್ಲ ಬಂದಿಲ್ಲ, ಎಲ್ಲ ನಿಂತಿದ್ವಿ. ನಿಂತಿದ್ದಾಗ ದಯಣ್ಣ ಅನ್ನೋರು ಒಂದಿಬ್ರು ಹುಡುಗರನ್ನ ಬೈಕ್ ಹತ್ಕೊ ಬಂದ್ಬಿಟ್ಟು ಮತ್ತೆ ಇಲ್ಲಿ ಕಿತಾಪತಿ ತಗೊಂಡ್ ಜಗಳಾಡಿದ್ರು ಸರ್. ಆಮೇಲೆ ಇವರೆಲ್ಲ ಸ್ಟೇಷನ್ಗೆ ಹೋದ್ರು ಕಂಪ್ಲೇಂಟ್ ಕೊಡ್ತೀವಿ ಅಂತ. ಸ್ಟೇಷನ್ಗೆ ಹೋಗಿ ಬರೋ ಹೊತ್ತಿಗೆ ಇಲ್ಲಿ ಪ್ರದೀಪಣ್ಣ ಅವರೆಲ್ಲ ಬಂದು ಹೆಂಗಸ್ ಹೆಂಗಸ್ರ ಇದ್ರು, ಅವ್ರ ಕೈಲಿ ಬೈಕ್ ಅಂತೂ ಪೊಲೀಸ್ನರಿಗೆ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಏನ್ ಮಾಡ್ತೀರಾ, ಏನ್ ಇದ್ ಮಾಡಕ್ ಹೋದ್, ಏನ್ ಮಾಡ್ಕೊಳಕ್ಕಾಗುತ್ತೆ, ಇವಾಗ ಹೋಗ್ಯಾರಲ್ಲ ಇಲ್ಲಿ ಮಾಡಿ ನೀವ್ ಏನ್ ಮಾಡ್ತೀರಾ ಅಂತ ಗಲಾಟೆ ಬಿದ್ರು ಹೆಣ್ಮಕ್ಳ ಮೇಲೆ ಎಲ್ಲಾರ ಮೇಲೆ. ಆಮೇಲೆ ಇಲ್ಲಿಂದ ಅಲ್ಲಿ ಫೋನ್ ಮಾಡೋತ್ತಿಗೆ ಅವ್ರು ಬರೋ ಹೊತ್ತಿಗೆ ಮತ್ತೆ ಅವ್ರವ್ರ ಪಾಡಿಗೆ ಅವ್ರವ್ರ ಹೋಗಿ ಮಂಕ್ಯಂದು ರಾತ್ರಿ ಎಲ್ಲ ಬಂದು ನಾವು ಮಲ್ಕೊಂಡ್ಮೇಲೆ ಬೋಲ್ಡಿಗೆ ಸಗಣಿ ಹೊಡೆದೋಗ್ಯಾರ ಸರ್. ಎಲ್ಲ ನಾಯಕರು ಹೋಗ್ಯಾರು ಎಲ್ಲಾರು ಅಷ್ಟೇ.
ಸಂಜೆಲ್ಲ ಸರ್ ಎಲ್ಲ ಹೋದ್ಮೇಲೆ ಸುಳೆ ಮುಂಡ್ಯಾರ ಬರ್ರಿ ಅಂತೆಲ್ಲ ಎಲ್ಲ ಇದ್ ಮಾಡ್ರ ಸರ್ ಇಲ್ಲಿ.
ಎಲ್ಲ ಇವರೆಲ್ಲ ಸ್ಟೇಷನ್ ಗಂಡಸರೆಲ್ಲ ಸ್ಟೇಷನ್ ಟೆಂಪ ಮಾಡ್ಕೆ ಹೋದ್ಮೇಲೆ ಇಲ್ಲಿ ಬಂದು ನಮ್ಮ ಮೇಲೆ ಇದ್ ಮಾಡಿರೋದು ಸರ್, ದೌರ್ಜನ್ಯ ಮಾಡಿರೋದು ಅವರೆಲ್ಲ.
ಯಾರಮ್ಮ?
ಪ್ರದೀಪಣ್ಣ ಅವರೊಂದ್ ಸುಮಾರು ಜನ ಹುಡುಗರು ಬಂದ್ರು ಸರ್, ಆದ್ರೆ ಅವ್ರ ಹೆಸರು ನಮಗೆ ಸರಿಯಾಗಿ ಗೊತ್ತಿಲ್ಲ ಸರ್.